ಮೊಟ್ಟ ಮೊದಲು ಇಲ್ಕಲ್ಲಿನ ಆರಾಧ್ಯ ದೈವನಾದ ಹಜರತ್ ಮುರ್ತುಜಾ ಶಾ ಖಾದ್ರಿ ಮನದಲ್ಲಿ ನೆನೆಯುತ್ತಾ ಇವತ್ತಿನ ದಿವಸ ಸಭೆ ಕರೆಯಲು ಕಾರಣವೇನೆಂದರೆ, ದಿನಾಂಕ ಹತ್ತು ಎರಡು ಎರಡು ಸಾವಿರ ಇಪ್ಪತ್ತೈದು ಹಾಗೂ ಹನ್ನೊಂದು ಎರಡು ಎರಡು ಸಾವಿರ ಇಪ್ಪತ್ತೈದು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಹಜರತ್ ಮುರ್ತುಜಾ ಶಾ ಖಾದ್ರಿ ಅವರ ಉರುಸಿನ ಒಂದುನೂರ ಐವತ್ತಾರನೇ ಉರುಸಿನ ಅಂಗವಾಗಿ ಈ ಸಭೆಯನ್ನು ಕರೆಯಲಾಗಿದೆ. ತಮಗೆ ಗೊತ್ತಿರೋ ಹಾಗೆ ಈ ಮುಂಚೆ ಹೋದ ವರ್ಷವೂ ಕೂಡ ನಮ್ಮ ತಹಶೀಲ್ದಾರ್ ಸಾಹೇಬರು, ಆಡಳಿತ ಅಧಿಕಾರಿಗಳು ಇದ್ದು ಅವರ ನೇತೃತ್ವದಲ್ಲೇ ಹಲವಾರು ಕಾರಣಗಳಿಂದ ಅವರ ನೇತೃತ್ವದಲ್ಲೇ ಒಂದುನೂರ ಐವತ್ತೈದನೇ ಉರುಸು ಕೂಡ ಅವರ ಅಧೀನದಲ್ಲಿ ಹಾಗೂ ಶಾಸಕರ ಹಾಗೂ ಎಲ್ಲ ಊರಿನ ಗುರು ಹಿರಿಯರ ಸಲಹೆಯಂತೆ ನೆರವೇರಿತ್ತು. ಹೋದ ವರ್ಷ ಸಲಹಾ ಸಮಿತಿಯನ್ನು ಕೂಡ ರಚನೆಗೊಂಡಿತ್ತು. ಅದೇ ಥರ ಈ ವರ್ಷವೂ ಕೂಡ ನಮ್ಮ ಶಾಸಕರು ಹಾಗೂ ದಂಡಾಧಿಕಾರಿಗಳು, ತಹಶೀಲ್ದಾರ್ ಸಾಹೇಬರು ಸಲಹಾ ಸಮಿತಿಯನ್ನು ತಮಗೆ ಅವಶ್ಯಕತೆ ಇದ್ದು ಕಮಿಷನರ್ ಸಾಹೇಬರು ಕೂಡ ನಮಗೆ ಸಹಕಾರಿದ್ದಾರೆ. ಅವರು ಕೂಡ ಸಲಹಾ ಸಮಿತಿ ನಮಗೆ ಅವಶ್ಯಕತೆ ಇದ್ದು ಉರುಸಿನ ಅಂಗವಾಗಿ ಅವರು ಅಧೀನದಲ್ಲೇ ಸಲಹಾ ಸಮಿತಿ ಅಂದರೆ ಈ ಉರುಸಿನ ಅಂಗವಾಗಿ ಏನೇನು ಧಾರ್ಮಿಕ ಪದ್ಧತಿಯಂತೆ ನಡೆಯಬೇಕು ಅದ ಅದೇ ಥರ ನಡೆಯಲಿಕ್ಕೆ ಒಂದು ಸಲಹಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ರಚನೆ ಒಳಗೊಂಡು ಎಲ್ಲ ಭಕ್ತಾದಿಗಳಿಗೆ ಹೇಳುವುದೇನೆಂದರೆ, ಈ ಹೋದ ವರ್ಷಕ್ಕಿಂತಲೂ ಈ ಈ ವರ್ಷ ವಿಜೃಂಭಣೆಯಿಂದ ಒಂದುನೂರ ಐವತ್ತಾರನೇ ಹಜರತ್ ಮುರ್ತುಜಾ ಶಾ ಖಾದ್ರಿ ಉರುಸನ್ನು ವಿಜೃಂಭಣೆಯಿಂದ ನೆರವೇರಲ್ಪಡುತ್ತದೆ. ಅದಕ್ಕಾಗಿ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರೂ ಮನವಿ ಭಕ್ತಾದಿಗಳಿಗೆ ಹಾಗೂ ಸುತ್ತಮುತ್ತಲಿನಗೆ ಹೊರರಾಜ್ಯದಿಂದನೂ ಕೂಡ ಈ ಉರುಸಿಗೆ ಭಕ್ತಾದಿಗಳು ಬಹಳಷ್ಟು ಇರುತ್ತಾರೆ. ಅದಕ್ಕಾಗಿ ಪ್ರತಿ ವರ್ಷದಂತೆ ಹೇಗೆ ನೆರವೇರುತ್ತದೆಯೋ ಅದೇ ಥರ ಈ ವರ್ಷವೂ ಕೂಡ ನಮ್ಮ ತಹಶೀಲ್ದಾರ್ ಸಾಹೇಬರು ಹಾಗೂ ಕಮಿಷನರ್ ಸಾಹೇಬರು ಹಾಗೂ ಶಾಸಕರ ಮಾರ್ಗದರ್ಶನದಲ್ಲಿ, ಯಾಕಂದರೆ ಅವರು ಕೂಡ ಈಗ ಇದು ಏನು ಸರ್ಕಾರದ ಅಧೀನದಲ್ಲಿ ಇರೋದಕ್ಕೋಸ್ಕರ ಅವರು ಕೂಡ ಅವ್ರದ್ದು ಕೂಡ ಮಾರ್ಗದರ್ಶನದಲ್ಲಿ ನೆರವೇರಲ್ಪಡುತ್ತದೆ.
ಮಾನ್ಯರೇ, ಭಕ್ತಾದಿಗಳೇ, ಈ ಉರುಸು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಯಾಕೆಂದರೆ ಹಿಂದಿನಂತೆ ಕವ್ವಾಲಿ ಕಾರ್ಯಕ್ರಮ, ಗೀಗಿ ಪದ ಕಾರ್ಯಕ್ರಮ, ಕುಸ್ತಿ ಕಾರ್ಯಕ್ರಮ ಮತ್ತು ಕಬಡ್ಡಿ ಕಾರ್ಯಕ್ರಮ, ಆಮೇಲೆ ವಾಲಿಬಾಲ್ ಕಾರ್ಯಕ್ರಮ, ಹಲವಾರು ನಮ್ಮ ಸಾಹೇಬರಾದಂಥ ವಿಜಯಾನಂದ್ ಅವರು ಅವರು ಎಲ್ಲ ರೀತಿಯಲ್ಲಿಂದು ಭಕ್ತಾದಿಗಳಿಗೂ ಮತ್ತು ಸಲಹಾ ಸಮಿತಿಯವರಿಗೂ ಆದೇಶ ಮಾಡಿದ್ದಾರೆ. ಯಾವುದು ಕುಂದ ಕೊರತೆ ಬರಲಾರ್ದಂಗೆ ಉರುಸಿನ ವ್ಯವಸ್ಥೆ ನೋಡ್ಕೋಬೇಕು ಅಂಥೇಳಿ ದಂಡಾಧಿಕಾರಿಗಳಿಗೂ ಸಾಹೇಬರಿಗೂ ಮತ್ತು ನಮ್ಮ ಜಾಧವ್ ಸಾಹೇಬರಿಗೂ ಎಲ್ಲರಿಗೂ ಆದೇಶದಂತೆ ಈ ವರ್ಷವೂ ಉರುಸಿನ ಎಲ್ಲ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಯಲಿದೆ. ಮಾನ್ಯರೇ, ತಾವೆಲ್ಲರೂ ಭಕ್ತಾದಿಗಳು ಅವತ್ತಿನ ದಿವಸ ಮೂರು ದಿವಸ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಕ್ತಾದಿಗಳು ಬಂದು ಈ ಉರುಸಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವು ಆಶೀರ್ವಾದ ಪಡೆದು ಕೃಪಾ ಆಶೀರ್ವಾದ ಪಡಿಬೇಕಂಥೇಳಿ ನಾನು ಸಲಹಾ ಸಮಿತಿ ವತಿಯಿಂದ ಮತ್ತು ನನ್ನ ಈ ಇಲ್ಕಲ್ಲಿನ ವತಿಯಿಂದ ತಮ್ಮೆಲ್ಲರಿಗೂ ಸ್ವಾಗತ ಬಯಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಹಜರತ್ ಸೈಯದ್ ಶಾ ಮುರ್ಜು ಶಾ ಖಾದ್ರಿ ರವರ ಒಂದು ನೂರ ಐವತ್ತಾರನೇ ವರ್ಷದ ಒಂದು ಉರುಸು ಕಾರ್ಯಕ್ರಮ ದಿನಾಂಕ ಹತ್ತು ಎರಡು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದರಂದು ಮೊದಲಿಗೆ ಗಂಧ ಇದೆ. ಆ ನಂತರ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಉರುಸು ಕಾರ್ಯಕ್ರಮ, ತದನಂತರ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಿಯಾರತ್ ಕಾರ್ಯಕ್ರಮ. ಈ ರೀತಿಯಾಗಿ ಮೂರು ದಿನಗಳು ಒಂದು ಉರುಸಿನ ಅಂಗವಾಗಿ ಕಾರ್ಯಕ್ರಮ ನಡೆಯುತ್ತಾ ಇರುವುದರಿಂದ ಇಳಕಲ್ ನಗರದ ಯಾವತ್ತೂ ಶ್ರೀಗಳವರ ಭಕ್ತಾದಿಗಳೇ ಹಾಗೂ ಜಿಲ್ಲೆಯ, ಅಂತರ್ಜಿಲ್ಲೆಯ, ಅಂತಾರಾಜ್ಯದ ಎಲ್ಲ ಭಕ್ತಾದಿಗಳಲ್ಲಿ ನನ್ನ ವಿಜ್ಞಾಪನೆ ಅಷ್ಟೇ. ಆ ಸದರಿ ಏನು ಮೂರು ದಿನಗಳಂದು ಏನು ನಡೀತಾ ಇದೆ ಜಾ ಉರುಸು ಕಾರ್ಯಕ್ರಮ, ಆ ಉರುಸು ಕಾರ್ಯಕ್ರಮದಲ್ಲಿ ಅಪಾರ ಭಕ್ತಾದಿಗಳು ಭಾಗವಹಿಸ ಭಾಗವಹಿಸಬೇಕು. ಮತ್ತು ಉರುಸು ಕಾರ್ಯಕ್ರಮದ ಅಂಗವಾಗಿ ನಾವು ಎಲ್ಲ ರೀತಿಯಿಂದಲೂ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರಬಹುದು, ಅನ್ನ ಸಂತರ್ಪಣೆ ವ್ಯವಸ್ಥೆ ಇರಬಹುದು, ಅಥವಾ ವಾಸ್ತವ್ಯದ ಸಹಿತ ನಾವು ಎಲ್ಲ ಅನುಕೂಲದಿಂದ ತಾಲೂಕು ಆಡಳಿತ ಮತ್ತು ನಮ್ಮ ನಗರಸಭೆ ಇಳಕಲ್ ಇವರಿಂದ ನಾವು ಮಾಡ್ತಾಯಿದ್ದೀವಿ. ಈಗಾಗಲೇ ಈ ಒಂದು ಪ್ರಚಾರಾರ್ಥವಾಗಿ ಎಲ್ಲ ಕಡೆ ಪಾಂಪ್ಲೆಟ್ಗಳನ್ನು, ಜಾತ್ರೆ ಅಂಗವಾಗಿ ಪಾಂಪ್ಲೆಟ್ಗಳನ್ನು ನಾವು ಪ್ರಚಾರ ಮಾಡಿದ್ದೀವಿ. ಈ ಇವತ್ತಿನ ಸ ದಿವಸ ಬೆಳಗ್ಗೆ ನಾವು ಸಲಹಾ ಸಮಿತಿನ ನೇಮಕ ಮಾಡಿ ಒಂದು ಪ್ರಚಾರ ಪ್ರಚಾರಾರ್ಥವಾಗಿ ಈಗಾಗಲೇ ಒಂದು ಸಭೆ ಜರುಗಿಸಿ ಎಲ್ಲರಿಗೂ ಇದನ್ನು ಈ ಒಂದು ಉರುಸಿನ ಅಂಗವಾಗಿ ಎಲ್ಲ ಭಕ್ತಾದಿಗಳಿಗೆ ಈ ಸುದ್ದಿನ ಬಿತ್ತರಣೆ ಮಾಡಬೇಕಂತ ಹೇಳ್ಕಿಸಿಂದ ನಾವು ಈಗಾಗಲೇ ಹಿಂದಿನ ದಿನಗಳಿಂದಲೂ ಮಾಡ್ತಾ ಬಂದೀವಿ. ಈಗಾಗಲೇ ಬಸ್ಸಿನ ಮುಖಾಂತರವಾಗಿ, ಮಾಧ್ಯಮಗಳ ಮುಖಾಂತರವಾಗಿ ಈಗ ನಾವು ಪ್ರಚಾರ ಮಾಡ್ತಾಯಿದ್ದೀವಿ. ಈ ಒಂದು ಉರುಸಿನ ಅಂಗವಾಗಿ ಅವತ್ತು ಹತ್ತನೇ ತಾರೀಕು ಹಿಡ್ಕೊಂಡು ಹನ್ನೆರಡನೇ ತಾರೀಕು ನಾನಾ ಬಗೆಯ ಕಾರ್ಯಕ್ರಮಗಳು ನಡೀತಾ ಇವೆ. ಮೊದಲನೇದ್ದು ಕುಸ್ತಿ ಅಂತೂ ಸಾಮಾನ್ಯವಾಗಿ ಪ್ರತಿ ವರ್ಷ ನಾವು ಈ ಉರುಸು ಕಾರ್ಯಕ್ರಮದಲ್ಲಿ ಮಾಡ್ಕೊತಾ ಬಂದೀವಿ. ಅದು ಹೆಚ್ಚಾಗಿ ಎಲ್ಲ ಭಕ್ತಾದಿಗಳಿಗೆ ಮೆಚ್ಚುಗೆ ಪಡೆದಂಥದ್ದು ಕುಸ್ತಿ ಪಂದ್ಯ. ಆ ನಂತರ ಕವ್ವಾಲಿ ಕವ್ವಾಲಿ ಅಂತೂ ಭಾಳ ಅದ್ಧೂರಿಯಾಗಿ ಅವತ್ತು ಹನ್ನೊಂದನೇ ತಾರೀಕಿಗೆ ಗಾ ಉರುಸಿನ ದಿನದಂದ ರಾತ್ರಿ ಹತ್ತರಿಂದ ಸ್ಟಾರ್ಟ್ ಆಗ್ತದೆ. ಹತ್ತರಿಂದ ಅದರ ಮುಂಚೆನೇ ಏಳು ಗಂಟೆಗೆ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮ ಇರ್ತದೆ. ಅವತ್ತು ನಾವು ಕೆಲವೊಂದು ಗುರುಗಳಿಗೂ ಸಹಿತ ನಾವು ಸ್ವಾಮಿಗಳಿಗೆ ಮತ್ತು ವಿವಿಧ ಮಠಾಧೀಶರಿಗೆ ನಾವು ಕರೆಸುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಈ ಇವತ್ತು ಬೆಳಿಗ್ಗೆ ಸಲಹಾ ಸಮಿತಿಯೊಳಗೂ ಅದನ್ನು ನಿರ್ಧಾರ ಆಗಿದೆ. ಅದನ್ನು ಸಹಿತ ನಾವು ವೇಳಾಪಟ್ಟಿಯನ್ನು ಅದನ್ನು ಇದು ಮಾಡಿಕೊಂಡು ಅದನ್ನು ತಿಳಿಸುವಂಥದ್ದನ್ನು ಮಾಡ್ತೀವಿ. ಅದ ನಂತರ ಏನು ಕಬಡ್ಡಿ ಆಗಿರ್ಬೋದು, ರಸಮಂಜರಿ ಕಾರ್ಯಕ್ರಮ ಇರ್ಬೋದು, ನಾನಾ ರೀತಿಯ ನಾವು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ವಿ. ಇದನ್ನು ಸದುಪಯೋಗ ಭಕ್ತರು ಪಡಿಬೇಕು. ಮತ್ತು ನಮ್ಮ ಇಲಾಖೆಯಿಂದ ನಮ್ಮ ಸಿಬ್ಬಂದಿಗಳನ್ನು ಅಲ್ಲಿ ಉರುಸಿನ ಕಾರ್ಯದ ನಿಮಿತ್ತವಾಗಿ ಬೇರೆ ಬೇರೆ ಕೌಂಟರ್ಗಳನ್ನು ತೆರೆದು ಅಲ್ಲಿ ನಮ್ಮ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದೀವಿ. ಭಕ್ತಾದಿಗಳು ನೇರವಾಗಿ ದೇಣಿಗೆ ಸಲ್ಲಿಸಬೇಕಾದಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ದೇಣಿಗೆ ಸಲ್ಲಿಸಿ ಅವರಿಂದ ಪಾವತಿ ಪಡೆದುಕೊಳ್ಬೇಕು. ಹೀಗಾಗಿ ಎಲ್ಲರೂ ಜನ ಜಂಗುಳಿ ಆಗದಂತೆ ಪೊಲೀಸ್ ಇಲಾಖೆಯವರು ಸಹಿತ ಸೂಕ್ತ ಬಂದೋಬಸ್ತನ್ನು ನಾವು ಏರ್ಪಡಿಸ್ತೀವಿ. ಮತ್ತು ನಮ್ಮ ದರ್ಗಾದ ಸುತ್ತಲೂ ಸಿ ಸಿ ಕಣ್ಗಾವಲನ್ನು ಒಂದು ಮೂವತ್ತೆರಡರಿಂದ ಒಂದು ಐವತ್ತೆರಡರವರೆಗೂ ಸಿ ಸಿ ಕ್ಯಾಮ್ರಾ ಕಣ್ಗಾವಲನ್ನು ನಾವು ಹಾಕ್ತೀವಿ. ಯಾವುದೇ ರೀತಿ ಬೆದರಿಕೆ, ಈ ಭಾಗವಹಿಸುವಂಥ ಭಕ್ತಾದಿಗಳಿಗೆ ಬೆದರಿಕೆ ಮತ್ತು ಮುಂತಾದ ಯಾವುದೇ ಘಟನೆಗಳನ್ನು ಆಗಲಾರಂಗ ವ್ಯವ ಸುವ್ಯವಸ್ಥಿತವಾಗಿ ನಾವು ಮಾಡ್ತೀವಿ. ತ ದಯವಿಟ್ಟು ತಾವು ಭಕ್ತಾದಿಗಳೆಲ್ಲರೂ ಈ ಒಂದು ಉರುಸು ಕಾರ್ಯಕ್ರಮದಲ್ಲಿ ಅಪಾರ ಜನಸಮ ಆಗಮಿಸಿ ಶ್ರೀಗಳವರ ಕೃಪಾಶೀರ್ವಾದಕ್ಕೆ ಭಾಜನರಾಗಬೇಕಂತೇಳಿ ಕೇಸಿಂದ ನಾನು ದರ್ಗಾದ ಆಡಳಿತಾಧಿಕಾರಿಗಳು ಆಡಳಿತಾಧಿಕಾರಿ ಮತ್ತು ತಹಸೀಲ್ದಾರಾಗಿ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೋರ್ತಾ ಇದ್ದೇನೆ. ಧನ್ಯವಾದ.
ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಸದ್ಭಕ್ತರಿಗೆ ನಾನು ನಗರಸಭೆಯ ಆಯುಕ್ತ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಜರತ್ ಸೈಯದ್ ಶಾ ಮುರ್ತುಜ್ ಖಾದ್ರಿ ಅವರ ಉರುಸನ್ನು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ಮೂರು ದಿವಸಗಳ ಕಾಲ ನಾವು ಉರುಸನ್ನು ಮಾಡ್ತಾಯಿದ್ದೀವಿ. ಈ ಹೋದ ವರ್ಷ ನಾವು ಯಾವ ರೀತಿ ಉರುಸನ್ನು ಮಾಡಿದ್ದೀವಿ ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ವಿಜೃಂಭಣೆಯಿಂದ ಈ ವರ್ಷ ಈ ವರ್ಷವೂ ಸಹ ಉರುಸನ್ನು ಮಾಡಲಿಕ್ಕೆ ಮಾನ್ಯ ಶಾಸಕರ ನಿರ್ದೇಶನದಂತೆ ತಹಸೀಲ್ದಾರ್ ಸಾಹೇಬರು, ನಾವು ಹಾಗೂ ನಮ್ಮ ಇಪ್ಪತ್ತೊಂದು ಜನ ಸಲಹಾ ಸಮಿತಿಯ ಸದಸ್ಯರು ಚರ್ಚೆ ಮಾಡಿ ಉರ್ಸ್ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ರೂಪುರೇಷೆಗಳನ್ನು ಮಾಡಿಕೊಂಡು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಉರ್ಸ್ ಕಾರ್ಯಕ್ರಮದಲ್ಲಿ ಕುಸ್ತಿ, ಕವಾಲಿ, ಮೆಹಫಿಲ್ ಸಮ, ಗೀಗಿ ಪದಗಳು ಕಾರ್ಯಕ್ರಮ ಹಾಗೂ ಕ್ರೀಡೆಗಳನ್ನು ಅಂದರೆ ಕ್ರಿಕೆಟು, ಕಬಡ್ಡಿ, ಕುಸ್ತಿ, ಖೋ ಖೋ ಇತ್ಯಾದಿ ಕ್ರೀಡೆಗಳನ್ನು ಸಹ ನಾವು ಆಯೋಜನೆ ಮಾಡ್ತಾಯಿದ್ದೀವಿ. ಈ ಉರ್ಸಿಗೆ ಬರುವಂಥ ಸದ್ಭಕ್ತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ದೃ ಕೊಡುವ ದೃಷ್ಟಿಯಿಂದ ಸೂಕ್ತವಾದ ನೀರಿನ ವ್ಯವಸ್ಥೆ ಹಾಗೂ ಅವ್ರ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆಯೂ ಸಹ ನಮ್ಮ ತಹಸೀಲ್ದಾರ್ ಸಾಹೇಬರು ಹಾಗೂ ಆಡಳಿತ ಅಧಿಕಾರಿಗಳ ಒಂದು ನಿರ್ದೇಶನದಂತೆ, ಅವರ ಮಾರ್ಗದರ್ಶನದಂತೆ, ಅವರ ಸೂಚನೆಯಂತೆ ನಾವು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಪ್ರತಿ ವರ್ಷದಂತೆ ನಾವು ನಗರಸಭೆಯಿಂದ ಏನು ಮಾಡ್ತಾಯಿದ್ದೀವಿ ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಅದಕ್ಕೆ ಯಾವುದೇ ಒಂದು ತೊಂದರೆಯನ್ನು ನಾವು ಮಾಡಿಸ್ಕೊಡೋದಿಲ್ಲ. ನಮ್ಮ ನಗರಸಭೆಯ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರಾಗಿರ್ಬೋದು, ಈಗಾಗಲೇ ನಮ್ಗೆ ಒಂದು ನಿರ್ದೇಶನ ಕೊಟ್ಟು ಅಲ್ಲಿ ಕಾರ್ಯಕ್ರಮವನ್ನು ಯಾವುದೇ ತೊಂದರೆ ಆಗಲಾರ್ದಂಗೆ, ಯಾವುದೇ ಅಡೆತಡೆ ಆಗಲಾರ್ದಂಗೆ ನೋಡ್ಕೊಂಡು ಹೋಗ್ರಿ ಅಂತೇಳಿ ನಿರ್ದೇಶನ ಕೊಟ್ಟಾರ. ಆ ರೀತಿ ನಾವು ಮಾಡ್ತಾಯಿದ್ದೀವಿ. ಜೊತೆ ಜೊತೆಗೆ ನಮ್ಮ ಸಲಹಾ ಸಮಿತಿ ಸದಸ್ಯರು ಸಹ ಇಂತಿಂಥ ಕಾರ್ಯಕ್ರಮಗಳನ್ನು ಮಾಡ್ಕೋಬೇಕು, ಈ ರೀತಿ ವ್ಯವಸ್ಥೆ ಮಾಡ್ಕೋಬೇಕು, ಮೂಲಭೂತ ಸೌಕರ್ಯಗಳನ್ನು ನಾವು ಅಲ್ಲಿ ಯಾವ ರೀತಿ ಕೊಡಬೇಕು, ಲೈಟ್ ಆಗಿರ್ಬೋದು, ನೀರಾಗಿರ್ಬೋದು ಮತ್ತು ಉರ್ಸಿನ ಜಾಗದೊಳಗೆ ಸ್ವಚ್ಛತೆ ಆಗಿರಬಹುದು, ಶೌಚಾಲಯಗಳ ವ್ಯವಸ್ಥೆ ಆಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ಬೆಳಗ್ಗೆ ನಾವು ಚರ್ಚೆ ಮಾಡಿದಾಗ ಮತ್ತು ಈ ಪೂರ್ವದಲ್ಲಿಯೂ ಸಹ ನಮ್ಮ ಕಚೇರಿಗೆ ಬಂದು ಅವರು ಮನವಿ ಪತ್ರವನ್ನು ಕೊಟ್ಟು ಮಾಡಿರಿ ಅಂತೇಳಿ ಒಂದು ವಿನಂತಿಯನ್ನು ಮಾಡ್ಕೊಂಡಾರ. ಅದರಂತೆ ನಾವು ಈ ಸರ್ತಿನೂ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆ ಜೊತೆಗೆ ಸಾರ್ವಜನಿಕರಿಗೆ ಮತ್ತು ಸದ್ಭಕ್ತರಿಗೆ ವಿನಂತಿ ಏನಂತಂದರೆ, ನಾವು ಉರ್ಸಿಗಾಗಿ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡ್ಕೊಂಡಿವಿ. ತಾವು ಯಾವುದೇ ಆತಂಕ ಪಡದೆ ಏನೂ ತೊಂದರೆ ಆಗಲಾರ್ದಂಗೆ ನಾವು ವ್ಯವಸ್ಥೆಯನ್ನು ಮಾಡಿರುವುದರಿಂದ ತಾವು ಬಂದು ಉರ್ಸಿನಲ್ಲಿ ಪಾಲ್ಗೊಂಡು ಶ್ರೀಗಳ ಒಂದು ಕೃಪಾ ಕೃಪಾಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕು ಅಂಥೇಳಿ ನಾನು ಈ ವೇದಿಕೆ ಮೂಲಕ ಸದ್ಭಕ್ತರಿಗೆ ಒಂದು ವಿನಂತಿಯನ್ನು ಮಾಡ್ಕೋತೇನೆ. ನಮ್ಮ ಇಲ್ಕಲ್ಲದ ಇಲ್ಕಲ್ಲದಲ್ಲಿ ಎರಡು ದೇವರುಗಳನ್ನು ನಾವು ಮನಸ್ಪೂರ್ವಕವಾಗಿ ಆರಾಧ ಆರಾಧನೆಯನ್ನು ಮಾಡ್ಕೊಂಡು ಬಂದಿರ್ತೀವಿ. ಒಂದು ಚಿತ್ತರಗಿ ವಿಜಯ ಮಹಾಂತೇಶ ಗುರುಗಳು ಮತ್ತು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು. ಸೊ ಪ್ರತಿ ವರ್ಷ ಏನು ಮಾಡ್ತಿದ್ರು ಅಂತಂದರೆ, ಉರ್ಸ್ ಟೈಮ್ದೊಳಗೆ ಹಜರತ್ ವಿಜಯ ಮಂತ್ರಿ ಜಾತ್ರೆ ಜಾತ್ರೆ ಟೈಮ್ದಾಗ ಮುರ್ತುಜಾ ಖಾದ್ರಿ ದರ್ಗಾ ವತಿಯಿಂದ ಅಲ್ಲಿ ದೀಪಾಲಂಕಾರ ಮಾಡ್ತಿದ್ರು. ಈ ವರ್ಷ ವಿಜಯ ಮಹಾಂತೇಶ್ವರ ಮಠದಿಂದ ಇಲ್ಲಿ ದೀಪಾಲಂಕಾರನ ಮಾಡ್ತಾರೆ. ಯಾಕೆ ಮಾಡ್ತಾರಪ್ಪ ಅಂತಂದರೆ, ನಮ್ಮ ಇಳಕಲ್ಲು ಭಾವೈಕ್ಯತೆಯ ಪ್ರತೀಕ ಅನ್ನುವುದನ್ನು ತೋರಿಸ್ಕೊಡ್ಲಿಕ್ಕೆ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದನ್ನು ತಮ್ಮ ತನುಮನಧನದಿಂದ ಈ ಉರ್ಸ್ನಲ್ಲಿ ಪಾಲ್ಗೊಂಡು ಈ ಊರ್ಸ್ ಉರ್ಸಿನನ್ನು ಯಶಸ್ವಿ ಮಾಡಿ ಶ್ರೀಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತೇನೆ.